ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು video ತೋರಿಸ್ತೀನಿ ನೋಡಿ. ಇದು ಹಿಮಾಚಲ ಪ್ರದೇಶದ video. ಒಂದು ಬಟ್ಟೆ ಅಂಗಡಿಯ ಮೇಲೆ ಬಲಪಂಥೀಯ ಗುಂಪು ನಡೆಸ್ತಾ ಇರುವ ದಾಳಿ ಇದು. ಈ ಅಂಗಡಿಯ ಓನರ್ನ ಹೆಸರು ಜಾವೇದ್. ಜೂನ್ ಹದಿನೇಳರ ಬಕ್ರೀದ್ ದಿನದಂದು ಈತ ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಪ್ರಾಣಿ ಬಲಿಯ ಚಿತ್ರ ಹಾಕಿಕೊಳ್ತಾನೆ. ಇದರ ಬೆನ್ನಿಗೆ ಜಾವೇದ್ ಗೋಹತ್ಯೆಯ ಚಿತ್ರ ಹಾಕಿಕೊಂಡಿದ್ದಾನೆ ಅನ್ನುವ ಸುದ್ದಿಯನ್ನ ವ್ಯವಸ್ಥಿತವಾಗಿ ಹರಡಲಾಗತ್ತೆ. ಬಲಪಂಥೀಯ news ಪೋರ್ಟಲ್ ಆದ ಓಪ್ ಇಂಡಿಯಾ ಗೋಹತ್ಯೆ ಎಂದೇ ಸುದ್ದಿ ಮಾಡುತ್ತೆ. ಅದರ ಎಕ್ಸ್ ಜಾಲತಾಣದಲ್ಲೂ ಹಾಗೆಯೇ ಬರೆಯುತ್ತೆ. ಜನರು ಉದ್ರಿಕ್ತರಾಗ್ತಾರೆ. ಗೋಹತ್ಯೆ ನಿಷೇಧ ಇರುವಲ್ಲಿ ಗೋಹತ್ಯೆ ಮಾಡೋದು ಖಂಡಿತ ಅಪರಾಧ. ಆದರೆ ಆತ ಗೋಹತ್ಯೆ ಮಾಡಿಲ್ಲ, ಸರ್ಕಾರದಿಂದ ಅನುಮತಿ ಇರುವ ಬಫೆಲೋ ಅಥವಾ ಎಮ್ಮೆ ಅಥವಾ ಕೋಣವನ್ನು ಬಲಿ ನೀಡಿದ್ದಾನೆ ಎಂದು ಎಸ್ ಪಿ ಆ ಬಳಿಕ ಸ್ಪಷ್ಟೀಕರಣ ನೀಡಿದ್ದಾರೆ.
जावेद नाम का एक व्यक्ति है जो जलालाबाद क्षेत्र का रहने वाला है और अन्य प्रदेश में जाके संभवतः जो है वो निवास करता था और कार्य करता था। उसकी जो है एक सोशल मीडिया पे कुर्बानी के संबंध में जो कुछ फोटोग्राफ्स वायरल हुए थे, इस संबंध में जो है एक स्वामी जी द्वारा जो है कथन दिया गया कि उसमें उसकी गिरफ्तारी सुनिश्चित की जाए। इसमें जो अभी तक जांच से तथ्य प्रकाश में आए हैं कि यह प्रतिबंधित पशु नहीं है, बल्कि जो परमिटेड पशु है उसकी कुर्बानी की गई थी।
ಇಲ್ಲಿ ಎರಡು ಪ್ರಶ್ನೆ ಇದೆ. ಒಂದು, ಅನುಮತಿ ಇದ್ರೂ ಪ್ರಾಣಿ ಬಲಿಯ ಚಿತ್ರವನ್ನು ವಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕಿಕೊಳ್ಳಬೇಕಿತ್ತೆ, ಅದು ಸರಿಯೇ? ಸರಿಯಲ್ಲ, ಅದರ ಅಗತ್ಯವೂ ಇರಲಿಲ್ಲ. ಸಾರ್ವಜನಿಕರನ್ನು ಪ್ರಚೋದಿಸಿದ ಆರೋಪದಲ್ಲಿ ಪೊಲೀಸರು ಜಾವೇದ್ನ ಮೇಲೆ ಎಫ್ಐಆರ್ ಅನ್ನು ಕೂಡ ದಾಖಲಿಸಿದ್ದಾರೆ. ಆದರೆ ಇನ್ನೂ ಒಂದು ಪ್ರಶ್ನೆ ಇದೆ, ಸುಳ್ಳು ಸುದ್ದಿಯನ್ನು ಹಬ್ಬಿಸಬಹುದೇ? ಸಮಸ್ಯೆ ಏನಂದ್ರೆ, ಈ ಪ್ರಶ್ನೆಯನ್ನು ಯಾರೂ ಕೂಡ ಗಂಭೀರವಾಗಿ ಎತ್ತಲ್ಲ. ಜಾವೇದ್ ಪ್ರಾಣಿ ಬಲಿಯ ಚಿತ್ರವನ್ನು ಹಾಕಿದ್ದು ತಪ್ಪು ಎಂದು ಹೇಳುವ ಅದೇ ಮಂದಿ ಎಮ್ಮೆಯನ್ನು ಗೋವು ಎಂದು ಸುಳ್ಳಾಗಿ ಪ್ರಚಾರ ಮಾಡಿದ್ದು ತಪ್ಪು ಎಂದು ಹೇಳೋದಕ್ಕೆ ಹಿಂಜರಿತಾರೆ ಅಥವಾ ನುಣುಚಿಕೊಳ್ತಾರೆ. ಜಾವೇದ್ನ ಮೇಲೆ ಪ್ರಕರಣ ದಾಖಲಾದಂತೆಯೇ ಓಪ್ ಇಂಡಿಯಾದ ಮೇಲೆ ಪ್ರಕರಣ ದಾಖಲಾಗಬೇಕಿತ್ತು ಎಂದು ಅವರು ಒತ್ತಾಯಿಸುವುದಿಲ್ಲ.
ಎಮ್ಮೆಯನ್ನು ಗೋವು ಎಂದು ತಿರುಚಿ ಜನರನ್ನು ಪ್ರಚೋದಿಸಿರುವ ಓಪ್ ಇಂಡಿಯಾದ ಅದೇ ಪತ್ರಿಕಾ ತುಣುಕನ್ನು ಸಾವಿರಾರು ಸಂಖ್ಯೆಯಲ್ಲಿ ಜನರು ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಯಾಕೆ ಸುಳ್ಳು ಸುದ್ದಿಯನ್ನು ಸೃಷ್ಟಿ ಮಾಡಿದ ಮತ್ತು ಹಂಚಿಕೊಂಡವರ ಮೇಲೆ ಎಫ್ಐಆರ್ ದಾಖಲಾಗುವುದಿಲ್ಲ? ಈ ಪ್ರಶ್ನೆ ಈ ಘಟನೆಗೆ ಸಂಬಂಧಿಸಿ ಮಾತ್ರ ಹುಟ್ಟಿಕೊಳ್ಳೋದಲ್ಲ. Mangalore ಇನ ಒಳ ರಸ್ತೆಯಲ್ಲಿ ಮಾಡಲಾದ ನಮಾಜನ್ನು ಹೇಗೆಲ್ಲ ತಿರುಚಿ ಹಂಚಲಾಯಿತು ಅನ್ನೋದು ನಿಮಗೂ ಗೊತ್ತು. ಮುಖ್ಯ ರಸ್ತೆಯನ್ನು ಬ್ಲಾಕ್ ಮಾಡಿ ನಮಾಜ್ ಮಾಡಿದ್ರು ಎಂದು ಆ ವಿಡಿಯೋದ ಜೊತೆಗೆ ಸುದ್ದಿ ಹಂಚಿರುವವರು ಅಸಂಖ್ಯ ಮಂದಿ. ತಕ್ಷಣ ಪೊಲೀಸರು ಕಂಕನಾಡಿ ಮಸೀದಿಯ ಹೊಣೆಗಾರರನ್ನು ಸ್ಟೇಷನ್ಗೆ ಕರೆಸಿ ಮುಚ್ಚಳಿಕೆ ಬರೆಸಿಕೊಂಡು ಪ್ರಕರಣ ದಾಖಲಿಸಿದರೆ ಹೊರತು video ಮಾಡಿ ಸಾರ್ವಜನಿಕರನ್ನು ಪ್ರಚೋದಿಸಿದವರ ಮೇಲೆ ಯಾವ ಕ್ರಮವನ್ನು ಕೈಗೊಳ್ಳಲಿಲ್ಲ.
ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ, ನಾವು ಅದನ್ನು ಮಾಡುತ್ತೇವೆ. ನಮಾಜಿನಲ್ಲಿ ವಿವಾದ ಮಾಡುವ ಅಗತ್ಯ ಇಲ್ಲ, ಅದನ್ನು ಅಲ್ಲಿಗೆ ನಾವು ಸುಖಾಂತಗೊಳಿಸಿದ್ದೇವೆ. ಈ ವಿವರ ಮೀಡಿಯಾಗಳಿಗೆ ಅಂತ ಬರುವ ಮುಂಚೆ ನಮ್ಮ ಗಮನಕ್ಕೆ ಬಂದಿದ್ದು, ಅದನ್ನು ಪೊಲೀಸ್ ಠಾಣೆಯಿಂದ ಮಾಹಿತಿ ಬರುವ ಮುಂಚೆನೇ ನಾವು ಅದನ್ನು ಕ್ರಮ ತಗೊಂಡುಕೊಂಡು ಆಗಿದೆ.
ಇನ್ನೊಂದು ಸುಳ್ಳು ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ತಂದೆ ತನ್ನ ಮಗಳನ್ನು ಮತ್ತು ತಾಯಿ ತನ್ನ ಮಗನನ್ನೇ ಮದುವೆಯಾದರು ಎಂಬ ಶೀರ್ಷಿಕೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಮೊನ್ನೆ ಚಿತ್ರ ಹರಿದಾಡಿತ್ತು. ಮೊದಲ ಚಿತ್ರದಲ್ಲಿ ಟೋಪಿ ಧರಿಸಿದ ಮಧ್ಯವಯಸ್ಕ ವ್ಯಕ್ತಿ ಬುರ್ಕಾ ಧರಿಸಿದ ಹುಡುಗಿಯೊಂದಿಗೆ ಇದ್ದಾರೆ ಮತ್ತು ಇಬ್ಬರ ಮೇಲೂ ಹಾರ ಹಾಕಲಾಗಿದೆ. ಈ ಚಿತ್ರವನ್ನು ಬಳಸಿ ಅಪ್ಪ ಮಗಳನ್ನು ವರಿಸಿದ್ದಾನೆ ಎಂದು ಹೇಳಿ ಸಾವಿರಾರು ಮಂದಿ ಫೇಸ್ಬುಕ್ ಮತ್ತು ಟ್ವಿಟರ್ನಲ್ಲಿ ಈ ಚಿತ್ರವನ್ನು ಹಂಚಿಕೊಂಡಿದ್ದಾರೆ. ವಾಟ್ಸಪ್ನಲ್ಲೂ ಧಾರಾಳ ಹಂಚಿಕೆಯಾಗಿದೆ. ನಿಜ ಏನಂದ್ರೆ, ಈ ಚಿತ್ರ ಎರಡು ಸಾವಿರದ ಹದಿನಾರು ಫೆಬ್ರವರಿ ಮೂರರಂದು ಫೇಸ್ಬುಕ್ನಲ್ಲಿ ಮೊದಲ ಬಾರಿ ಅಪ್ಲೋಡ್ ಆಗಿದೆ. ತೌಹೀದುಲ್ ಕುರ್ಆನ್ ಎಂಬ ಫೇಸ್ಬುಕ್ ಪುಟದಲ್ಲಿ ಕಾಣಿಸಿಕೊಂಡ ಈ ಚಿತ್ರ ಅಪ್ಪ ಮತ್ತು ಮಗಳಿಗೆ ಸಂಬಂಧಿಸಿದ್ದು ಎಂಬುದು ನಿಜ. ಆದರೆ ಇದು ಮದುವೆಯ ಫೋಟೋ ಅಲ್ಲ. ಈ ಅಪ್ಪ ಮತ್ತು ಮಗಳು ಜೊತೆಯಾಗಿ ಕುರ್ಆನ್ ಕಂಠಪಾಠ ಮಾಡಿದ ಹಿನ್ನೆಲೆಯಲ್ಲಿ ಈ ಚಿತ್ರವನ್ನು ಹಾಕಲಾಗಿದೆ. ಇಸ್ಲಾಮಿಕ್ ಬೋರ್ಡ್ ಎಂಬ ಆನ್ಲೈನ್ ಫಾರಂ ಕೂಡ ಎರಡು ಸಾವಿರದ ಹದಿನಾರು ಅಕ್ಟೋಬರ್ ಎರಡರಂದು ಫೇಸ್ಬುಕ್ನಲ್ಲಿ ಈ ಫೋಟೋವನ್ನು ಹಂಚಿಕೊಂಡಿತ್ತು. ತಂದೆ ಮತ್ತು ಮಗಳು ಹಾಫಿಜುಲ್ ಕುರ್ಆನ್ ಆಗಿದ್ದಾರೆ ಎಂದು ಕೂಡ ಅದಕ್ಕೆ ಕ್ಯಾಪ್ಷನ್ ಬರೆದಿತ್ತು. ಇನ್ನೊಂದು ತಾಯಿ ಮತ್ತು ಮಗನದ್ದು. ಇದು ಕೂಡ ಕುರ್ಆನ್ ಕಂಠಪಾಠ ಮಾಡಿದ ಮಗನನ್ನು ಅಭಿನಂದಿಸುವ ತಾಯಿಯ ಚಿತ್ರವೇ ಹೊರತು ಮದುವೆಯದ್ದಲ್ಲ. ಎರಡು ಸಾವಿರದ ಹದಿನೆಂಟು ಫೆಬ್ರವರಿಯಲ್ಲಿ ಈ ಚಿತ್ರವನ್ನು ಫೇಸ್ಬುಕ್ಗೆ ಅಪ್ಲೋಡ್ ಮಾಡಲಾಗಿದೆ. ಮಾತ್ರ ಅಲ್ಲ, ಇವತ್ತು ನನ್ನ ಮಗ ಖತಮುಲ್ ಕುರ್ಆನ್ ಆದ ಎಂದು ಖುಷಿಯಿಂದ ಆ ತಾಯಿ ಬರಕೊಂಡಿದ್ದಾರೆ.
ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಜನರನ್ನು ಪ್ರಚೋದಿಸುವ ಸಮಾಜಘಾತುಕರು ನಮ್ಮ ನಡುವೆ ಧಾರಾಳ ಇದ್ದಾರೆ. ಸತ್ಯ ಸುದ್ದಿ ಗೊತ್ತಾಗುವ ಮೊದಲು ಸುಳ್ಳು ಸುದ್ದಿ ಅನೇಕ ಬಾರಿ ಅನಾಹುತವನ್ನು ಮಾಡಿರುತ್ತೆ. Mangalore ಇನ ಬೋಳಿಯಾರ್ನಲ್ಲಿ ನಡೆದ ಘಟನೆಯ ಕುರಿತು ಆರಂಭದಲ್ಲಿ ಸುಳ್ಳು ಸುದ್ದಿ ರವಾನೆಯಾಗಿತ್ತು. ಭಾರತ್ ಮಾತಾ ಕಿ ಜೈ ಎಂದಿದ್ದಕ್ಕೆ ಮುಸ್ಲಿಮರು ಚೂರಿ ಹಾಕಿದ್ರು ಎಂಬಂತೆ ಸುದ್ದಿ ಪ್ರಚಾರ ಆಗಿತ್ತು. ಹಾಗಂತ ಚೂರಿ ಹಾಕಿದ್ದನ್ನು ಸಮರ್ಥಿಸ್ತಾ ಇಲ್ಲ. ಅದು ಖಂಡನೀಯ, ಅಮಾನವೀಯ ಕ್ರೌರ್ಯ. ಅಂಥವರನ್ನು ಕಠಿಣ ಕಾನೂನು ಶಿಕ್ಷೆಗೆ ಗುರಿ ಮಾಡಬೇಕು. ಆದರೆ ಸತ್ಯ ಏನೆಂದು ಆ ಬಳಿಕ ಪೊಲೀಸ್ ಕಮಿಷನರ್ ಹೇಳಿದರು.
ಆ ದಿವಸ ಒಂದು ಆಟೋನ ಪಾರ್ಕಿಂಗ್ ಜಾಗದಲ್ಲಿ ಈ ಮೆರವಣಿಗೆ ಮಾಡುವಾಗ ಈ ಕೆಲವು ಹುಡುಗರು ತುಂಬ ಒಂದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಬೇಸಿಕ್ಲಿ ಅದು ಕನ್ನಡದಲ್ಲಿ ಇತ್ತು. ಆ ಈ ವೇದಿಕೆ ಮುಖಾಂತರ ನನಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ, because it was too hurtful. ಆದರೆ ಇಂಗ್ಲೀಷಲ್ಲಿ essential meaning was that you are all part of Pakistanis and the arrival of Modi has scared you ಅಂತ ಇತ್ತು.
ಆದ್ದರಿಂದ ಯಾವುದೇ ಸುದ್ದಿಯನ್ನು ಪರಾಂಬರಿಸದೆ ಒಪ್ಪಿಕೊಳ್ಳಬೇಡಿ. ಸುಳ್ಳು ಸುದ್ದಿಯನ್ನು ತಯಾರಿಸುವ ಕಾರ್ಖಾನೆಗಳೇ ನಮ್ಮ ಸುತ್ತಮುತ್ತ ಇವೆ. Be careful.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.